ಗರ್ಭಿಣಿಯಾದಾಗ ನಿಮ್ಮ ದೇಹ ಒಳಗಡೆಯಿಂದ ಬಹಳ ರೀತಿಯಲ್ಲಿ ಬದಲಾವಣೆ ಆಗ್ತಿರ್ತದೆ. ಅಂದ್ರ ನಿಮ್ಮ ಮಗುವಿನ ಬೆಳವಣಿಗೆಗೆ ಒಂದು ಪೂರಕವಾದ ವಾತಾವರಣನ ಅದು ಕಲ್ಪಿಸ್ಕೊಡ್ತಿರ್ತದೆ. ಅದರಲ್ಲೂ ಅವಳಿ ಮಕ್ಕಳು ಅಂದ್ರೆ twins ಕ್ಯಾರಿ ಮಾಡತ್ತಿದ್ರಿ ನೀವು, twin pregnancy ನಿಮ್ದಾಗಿತ್ತು ಅಂದಾಗ ನಿಮ್ಮ ದೇಹ ಎರಡು ಮಕ್ಕಳಿಗೆ ಪೂರಕವಾದ ಒಂದು ವಾತಾವರಣನ ಕಲ್ಪಿಸ್ಕೊಡ್ತಿರ್ತದ. ಅದಕ್ಕೆ ಅದು ಡಬಲ್ ವರ್ಕ್ ಮಾಡ್ತಿರ್ತದ. ಸೊ ಹಂಗಾಗಿ ಆ ದೇಹಕ್ಕ ಅತಿ ಬೇಗನೆ ದಣಿವು, ಆಯಾಸ, ಸುಸ್ತು ಆಗ್ತಿರ್ತದ. ಅದಕ್ಕೆ twins ಕ್ಯಾರಿ ಮಾಡೋರು first trimester ಇಂದಾನೆ ಬಹಳ ಸುಸ್ತು, ಆಯಾಸ ಅನುಭವಿಸ್ತಿರ್ತಾರೆ. ಅದಕ್ಕೆ ನಿಮ್ಮ ದೇಹಕ್ಕ ಎಕ್ಸ್ಟ್ರಾ ಎನರ್ಜಿ ಬೇಕಾಗ್ತದ. ಆ ಎನರ್ಜಿನ ನೀವು, ಆ ಶಕ್ತಿನ ನೀವು ಹೆಂಗ್ ಕೊಡ್ಬೇಕು ಅಂದ್ರೆ ನೀವು ತಗೊಳ್ಳುವಂತ ಆಹಾರದ ಮೂಲಕ. ಅದಕ್ಕೆ ನೀವು ತಗೊಳ್ಳುವಂತ ಆಹಾರ ಆದಷ್ಟು ಪೌಷ್ಟಿಕತೆಯಿಂದ ಕೂಡಿದ್ದಾಗಿರ್ಬೇಕು. ಅಂದ್ರೆ ಎಲ್ಲಾ ಪೋಷಕಾಂಶಗಳು ನಿಮ್ಮ ಆಹಾರದ ಮುಖಾಂತರ ನಿಮ್ಮ ದೇಹಕ್ಕ ಸಿಕ್ಕಾಗ ಮಾತ್ರ ನಿಮ್ಮ ದೇಹ ಸದೃಢವಾಗಿರ್ತದ. ಅವಾಗ ಎರಡೂ ಮಕ್ಕಳು ಚೆನ್ನಾಗಿ ಬೆಳೆಯುವಲ್ಲಿ ಅದು ಸಹಾಯ ಮಾಡ್ತದ. ಹಂಗಂತೆ ಈ ವಿಡಿಯೋದಾಗ ನಾನು ಈ twins ಕ್ಯಾರಿ ಮಾಡೋರು ಟ್ವಿನ್ ಪ್ರೆಗ್ನೆನ್ಸಿಯಲ್ಲಿ ಯಾವ ರೀತಿ ಒಂದು ನ್ಯೂಟ್ರಿಷನ್ ಅಂದ್ರೆ ಪೋಷಣೆಯ ಬಗ್ಗೆ ಪ್ಲಾನ್ ಮಾಡ್ಕೋಬೇಕು ಅನ್ನೋದನ್ನೆಲ್ಲ ಈ ವಿಡಿಯೋದಾಗ 5 ಪಾಯಿಂಟ್ಸ್ ಮುಖಾಂತರ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡ್ರಿ. ನಮಸ್ತೆ, ನಾನು ಗಂಗಾ, ನನ್ನ ಚಾನಲ್ Namaste moms Kannada vlogsಗೆ ಸ್ವಾಗತ ಎಲ್ಲರಿಗೂ. ಆಕ್ಚುಲಿ twins ಕ್ಯಾರಿ ಮಾಡೋರಿಗೆ ಟ್ವಿನ್ ಪ್ರೆಗ್ನೆನ್ಸಿಯಲ್ಲಿ ಈ ನ್ಯೂಟ್ರಿಷನ್ ಪ್ಲಾನ್ ಅನ್ನೋದು ಯಾಕೆ ಇಂಪಾರ್ಟೆಂಟ್ ಅಂತಂದ್ರೆ, twins ಕ್ಯಾರಿ ಮಾಡೋರಲ್ಲಿ ರಿಸ್ಕ್ ಕೂಡ ಜಾಸ್ತಿ ಇರ್ತದೆ. ಅಂದ್ರೆ ಪ್ರೀ ಟರ್ಮ್ ಡೆಲಿವರಿ ಆಗೋದು, ಅಂದ್ರೆ ಡೆಲಿವರಿ ಟೈಮ್ಗಿಂತ ಮುಂಚೆನೆ, ಬಹಳ ಮುಂಚೆನೆ ಡೆಲಿವರಿ ಆಗೋ ರಿಸ್ಕ್, ಆ ಚಾನ್ಸ್ ಜಾಸ್ತಿ ಇರ್ತದ. ಮತ್ತು ಲೋ ಬರ್ತ್ ವೇಟ್, ಎರಡು ಮಕ್ಕಳು ತೂಕ ಕಡಿಮೆ ಇರುವಂತಹ ಒಂದು ಚಾನ್ಸ್ನು ಜಾಸ್ತಿ ಇರ್ತದ. ಮತ್ತು ಅವಳಿ ಮಕ್ಕಳು ಕ್ಯಾರಿ ಮಾಡೋರು ಎನೆಮಿಕ್ ಆಗುವಂತ ಚಾನ್ಸ್ನು ಜಾಸ್ತಿ ಇರ್ತದ. ಸೊ ಈ ಎಲ್ಲ ರಿಸ್ಕ್ ಫ್ಯಾಕ್ಟರ್ ಇರೋದ್ರಿಂದ ಈ ರಿಸ್ಕಿಗೆ ಏನಾದ್ರೂ ನಾವು ಟ್ಯಾಕಲ್ ಮಾಡ್ತಿರ್ಬೇಕಲ್ಲ, ಅದು ಹೇಗೆ ಅಂದ್ರೆ ನಾವು ತಗೊಳ್ಳುವಂತ ಆಹಾರ ಬ್ಯಾಲೆನ್ಸ್ಡ್ ಆಗಿರ್ಬೇಕು, ನ್ಯೂಟ್ರಿಷಿಯಸ್ ಆಗಿರ್ಬೇಕು. ಈ ರೀತಿ ನ್ಯೂಟ್ರಿಷನಲ್ ಸಪೋರ್ಟ್ ನಿಮ್ಮ ಬಾಡಿಗೆ ಸಿಕ್ಕಾಗ twins ಕ್ಯಾರಿ ಮಾಡೋರು ಬಹಳ ಸ್ಮೂತ್ ಆಗಿ ಅವರು pregnancy journeyನ ಹ್ಯಾಂಡಲ್ ಮಾಡ್ಬೋದು. ಅವಾಗ ಮಗು ತೂಕ ಆಗಿರಬಹುದು, ಡೆಲಿವರಿ ಟೈಮಿಂಗ್ ಆಗಿರ್ಬೋದು, ಅದೆಲ್ಲ ಸರಿಯಾದ ರೀತಿಯಲ್ಲಿ ಆಗ್ತದ. ನ್ಯೂಟ್ರಿಷನ್ ಪ್ಲಾನ್ ಅಂದ್ರೆ ಪೋಷಣೆ ಬಗ್ಗೆ ಏನ್ ಪ್ಲಾನ್ ಮಾಡ್ಕೋಬೇಕಪ್ಪ, ನಾವಂತೂ ಎಲ್ಲ ಆಹಾರ ತಗೋತೀವಿ, ಯಾವ್ದು ಊಟ ಮಿಸ್ ಮಾಡಲ್ಲ ಅಂತ ನೀವು ಅನ್ಕೋಬಹುದು. ಬಟ್ ಈ 5 ಪಾಯಿಂಟ್ಸ್ ಕೇಳಿದಾಗ ನಿಮಗ ಅನಿಸ್ಬೋದು ಯಾವ್ದೋ ಒಂದ್ ಮಿಸ್ ಮಾಡತ್ತೀನಿ ನಾನು ಅಂತ. ಸೊ ಹಾಗಾಗಿ ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಫಸ್ಟ್ ಏನಂದ್ರ ನೀವು ತಗೊಳ್ಳುವಂತ ಆಹಾರ ಆದಷ್ಟು ನ್ಯೂಟ್ರಿಯೆಂಟ್ ಡೆನ್ಸ್ ಆಗಿರ್ಲಿ. ನ್ಯೂಟ್ರಿಯೆಂಟ್ ಡೆನ್ಸ್ ಅಂದ್ರೆ ಕೆಲವೊಂದು ಆಹಾರ ಹೆಂಗಿರ್ತಾವಂದ್ರ ಬರೀ ನಿಮ್ಮ ಬಾಡಿಗೆ ಕ್ಯಾಲರಿ ಅಷ್ಟೇ ಆ್ಯಡ್ ಆಗ್ತಿರ್ತದ, ಬಟ್ ನ್ಯೂಟ್ರಿಷನಲ್ ನೀಡ್, ಆ ರಿಕ್ವೈರ್ಮೆಂಟ್ ಫುಲ್ಫಿಲ್ ಆಗಲ್ಲ. ಲೈಕ್ ಫಾರ್ ಎಕ್ಸಾಂಪಲ್, ಈಗ ಹೊರಗಡೆ ಸಿಗುವಂತ ಒಂದು ಪ್ಯಾಕೇಜ್ಡ್ ಫುಡ್ಸ್ ಆಗಿರ್ಬೋದು, ಜಂಕ್ ಫುಡ್ ಯಾವುದೇ ಆಗಿರ್ಬಹುದು, ಪ್ರಾಸೆಸ್ಡ್ ಫುಡ್ಡು, ಆ ರೀತಿಯಾದ ಒಂದು ಆಹಾರ ತಗೊಂಡಾಗ ನಿಮ್ಗೆ ಹೊಟ್ಟೆನೂ ತುಂಬ್ತದ, ಆದರೆ ನಿಮ್ಮ ದೇಹಕ್ಕೆ ಏನು ಪೋಷಣೆ ಬೇಕು ಅದು ಸಿಗಂಗಿಲ್ಲ, ಆ ಪೌಷ್ಟಿಕತೆ ಅದರಲ್ಲಿ ಇರಂಗಿಲ್ಲ. ಹಾಗಾಗಿ ಅದು ಕ್ಯಾಲರಿ ರಿಕ್ವೈರ್ಮೆಂಟ್ ಫುಲ್ಫಿಲ್ ಮಾಡ್ತದ, ಬಟ್ ನ್ಯೂಟ್ರಿಷನಲ್ ರಿಕ್ವೈರ್ಮೆಂಟ್ ಫುಲ್ಫಿಲ್ ಮಾಡಲ್ಲ. ಅದಕ್ಕೆ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು. ನೀವು ಏನೇ ಸ್ನ್ಯಾಕ್ಸ್ ತಗೊಂಡರು ಅಥವಾ ಮೀಲ್ಸ್ ಯಾವುದೇ ತಗೊಂಡ್ರು ಆದಷ್ಟು ಎಲ್ಲ ರೀತಿಯಾದ ನ್ಯೂಟ್ರಿಯೆಂಟ್ಸ್ ಇದೆಯೋ ಇಲ್ಲೋ ಅನ್ನೋದನ್ನ ಗಮನದಲ್ಲಿಟ್ಕೊಂಡು ತಗೋಬೇಕು. ಲೈಕ್ ಫಾರ್ ಎಕ್ಸಾಂಪಲ್, ಆರೋಗ್ಯವಾದದ ಆಹಾರನೇ ಸೇವನೆ ಮಾಡಬೇಕು. ಅದಕ್ಕೆ ನ್ಯೂಟ್ರಿಯೆಂಟ್ ಡೆನ್ಸ್ ಅಂದಾಗ ಆದಷ್ಟು ಕಲರ್ಫುಲ್ ವೆರೈಟಿ ಆಫ್ ಕಲರ್ ಇರುವಂಥ ವೆಜಿಟೇಬಲ್ಸ್ ಮತ್ತು ಹಣ್ಣುಗಳನ್ನ ಇನ್ಕ್ಲೂಡ್ ಮಾಡ್ಕೋರಿ. ಲೈಕ್ ಈಗ ಕಲರ್ ಕಲರ್ ಫ್ರೂಟ್ಸ್ ಅಂದಾಗ ಈಗ ಯೆಲ್ಲೋ ಕಲರ್ ಇರ್ತದೆ ಬಾಳೆಹಣ್ಣು, ಅದರಲ್ಲಿ ಪೊಟ್ಯಾಷಿಯಂ ಚೆನ್ನಾಗಿರ್ತದ. ಆರೆಂಜಸ್ ಆರೆಂಜ್ ಕಲರ್, ಅದರಲ್ಲಿ ವೈಟಮಿನ್ ಸಿ ಚೆನ್ನಾಗಿರ್ತದ. ಸೊ ಈ ರೀತಿ ಬೇರೆ ಬೇರೆ ಕಲರ್ ಹಣ್ಣುಗಳಲ್ಲಿ ಬೇರೆ ಬೇರೆ ರೀತಿಯಾದ ನ್ಯೂಟ್ರಿಯೆಂಟ್ ಕೂಡ ಸಿಗ್ತದ ನಿಮಗ. ಸೇಮ್ ಇದೇ ರೀತಿ ತರಕಾರಿಯಲ್ಲೂ ಕೂಡ, ಅಂದ್ರ ಈಗ ಹಸಿರು ಸೊಪ್ಪಿನ ತರಕಾರಿಗಳು ಎಲ್ಲ ಹಸಿರಾಗಿರ್ತಾವ, ಅದರಲ್ಲಿ ಐರನ್ ಚೆನ್ನಾಗಿರ್ತದ. ಮತ್ತೆ ಪಾಲಕ್ ಅದ್ರಲ್ಲೆಲ್ಲ ಫೋಲೇಟ್ ಚೆನ್ನಾಗಿರ್ತದ. ಸೊ ಐರನ್, ಫೋಲೇಟ್ ಈ ಎಲ್ಲ ನ್ಯೂಟ್ರಿಯೆಂಟ್ ಅದರಿಂದ ಸಿಗ್ತದ. ಮತ್ತ ಬೇರೆ colour like red colour tomato, ಅದರಿಂದ ವೈಟಮಿನ್ ಸಿ ಸಿಗ್ತದ. Carrot vitamin A, beta carotene ಎಲ್ಲ ಚೆನ್ನಾಗಿ ಸಿಗ್ತದ. ಬೇರೆ ಬೇರೆ ಕಲರ್ ಇರುವಂತ ತರಕಾರಿಗಳು, ಬೇರೆ ಬೇರೆ ಕಲರ್ ಇರುವಂತ ಹಣ್ಣುಗಳು, ಈ ತರ ವೆರೈಟಿ ಇನ್ಕ್ಲೂಡ್ ಮಾಡ್ಕೊಂಡಾಗ ನಿಮಗೆ ಎಲ್ಲ ರೀತಿಯಾದ ನ್ಯೂಟ್ರಿಯೆಂಟ್ ಅದರಿಂದ ಸಿಗ್ತದ. ಸೊ ಇದು ಈ ತರ ನ್ಯೂಟ್ರಿಯೆಂಟ್ ಡೆನ್ಸ್ ಇರೋ ಫುಡ್ನ ನೀವು ಫಾಲೋ ಮಾಡ್ರಿ. ಅಂಡ್ ಕೀ ನ್ಯೂಟ್ರಿಯೆಂಟ್ಸ್ ಆದ ಪ್ರೋಟೀನ್, ಕ್ಯಾಲ್ಸಿಯಂ, ಐರನ್ ಎಲ್ಲಾನು ಬರಬೇಕು ನೀವು ತಗೊಳ್ಳುವಂತ ಮೀಲ್ಸ್ ಹಾಗೂ ಸ್ನ್ಯಾಕ್ಸ್ ಅಲ್ಲಿ. ಲೈಕ್ ಈಗ ಮೀಲ್ಸ್ ಯಾವುದೇ ಇರಲಿ, ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್, ಅದರಲ್ಲಿ ಸ್ವಲ್ಪ ಪೋರ್ಷನ್ ಪ್ರೋಟೀನ್, ಸ್ವಲ್ಪ ಪೋರ್ಷನ್ ಐರನ್, ಸ್ವಲ್ಪ ಪೋರ್ಷನ್ ಹೆಲ್ದಿ ಫ್ಯಾಟ್ಸ್ ಈ ತರ ಸಿಗೋ ಹಾಗೆ ನೋಡ್ಕೋಬೇಕು. 3 ಹೆಲ್ದಿ ಆದ ಮೀಲ್ ಪ್ಲಸ್ 3 ಹೆಲ್ದಿ ಆದ ಸ್ನ್ಯಾಕ್ ಇನ್ಕ್ಲೂಡ್ ಮಾಡ್ಕೊಂಡಾಗ ನಿಮಗೆ ಎಲ್ಲಾ ನ್ಯೂಟ್ರಿಯೆಂಟ್ಸ್ ಅದರಿಂದ ಸ್ವಲ್ಪ ಇದರಿಂದ ಸ್ವಲ್ಪ ಸಿಕ್ಕೇ ಸಿಗ್ತದ. ಈ ರೀತಿಯಾಗಿ ನಿಮ್ಮ ಡಯಟ್ ಅನ್ನ ಇಟ್ಕೋರಿ. ನೆಕ್ಸ್ಟ್ ಈ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಜೊತೆಗೆ ಅಂದ್ರೆ protein, calcium, iron, vitamins, minerals ಇವೆಲ್ಲದರ ಜೊತೆಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಆದ ಮ್ಯಾಗ್ನೀಷಿಯಂ, ಜಿಂಕ್, ಸೋಡಿಯಂ, ಪೊಟ್ಯಾಷಿಯಂ ಇವುದ್ರ ಬಗ್ಗೆನೂ ಗಮನ ಇರಬೇಕು. ಈ ಮ್ಯಾಗ್ನೀಷಿಯಂ, ಪೊಟ್ಯಾಷಿಯಂ, ಜಿಂಕ್ದು ಅಗತ್ಯತೆ ಅಷ್ಟೇ ಇರ್ತದ ಪ್ರೆಗ್ನೆನ್ಸಿನಾಗ, ಅದರಲ್ಲೂ ಅವಳಿ ಗರ್ಭಧಾರಣೆಯಲ್ಲಿ. ಹಂಗಾಗಿ ಇವುದ್ರ ಮೇಲೂ ಗಮನ ಕೊಡ್ಬೇಕಾಗ್ತದ. ಇವೆಲ್ಲಾನು ನಿಮಗ್ ಚೆನ್ನಾಗಿ ಸಿಗ್ಬೇಕಂದ್ರ ನಟ್ಸ್ ಅಂದ್ರೆ ಈಗ ಬಾದಾಮ, ಕಾಜು, ಪಿಸ್ತಾ, ಅಕ್ರೂಟ್, ಡೇಟ್ಸ್ ಸ್ನ್ಯಾಕ್ ರೀತಿಯಲ್ಲಿ ಸೇವನೆ ಮಾಡ್ರಿ. ಮತ್ತೆ ಸೀಡ್ಸ್ ಅಂದ್ರೆ pumpkin seeds, watermelon seeds, sunflower seeds ಇವೆಲ್ಲಾನು ನಿಮ್ಮ ಸ್ನಾಕ್ ಆಪ್ಷನ್ ಅಲ್ಲಿ ಇಟ್ಕೋರಿ. ನೆಕ್ಸ್ಟ್ ನ್ಯೂಟ್ರಿಷನ್ ಪ್ಲಾನ್ ಮಾಡ್ಬೇಕಾದ್ರೆ ಹೈಡ್ರೇಷನ್ ಬಗ್ಗೆನೂ ಗಮನದಲ್ಲಿ ಇಟ್ಕೋಬೇಕು. ಲೈಕ್ ಈಗ ನೀವು ತಗೊಳ್ಳುವಂತ ಒಂದು ಹಣ್ಣುಗಳಲ್ಲಿ ನೀರ್ ಜೊತೆಗೆ ನ್ಯೂಟ್ರಿಯೆಂಟ್ಸು ಸಿಗ್ತದೆ, ವೈಟಮಿನ್ ಎ, ವೈಟಮಿನ್ ಸಿ ಇವೆಲ್ಲಾನು ಸಿಗ್ತವ. ಸೊ ನ್ಯೂಟ್ರಿಯೆಂಟ್ಸು ಸಿಗ್ತದ, ನಿಮ್ ಬಾಡಿಗೆ ಹೈಡ್ರೇಟೆಡ್ ಮಾಡ್ತದದು ಅಷ್ಟೇ. ಅದ್ರ ಜೊತೆಗೆ ಎಳ್ನೀರು, ಅದರಲ್ಲೂ ಸೋಡಿಯಂ ಪೊಟ್ಯಾಷಿಯಂ ಎಲ್ಲ ಇರ್ತದ. ಸೊ ಓವರ್ ಆಲ್ ಏನಂದ್ರೆ ಈ ರೀತಿಯಾದ ಒಂದು ಹೈಡ್ರೇಷನ್ ನೀವು ನಿಮ್ಮ ದೇಹಕ್ಕೆ ಕೊಟ್ಟಾಗ ಬಾಡಿಯಲ್ಲಿ ವಾಟರ್ ಕಡಿಮೆ ಬೀಳಲ್ಲ, ನೀರಿನ ಅಂಶ ಕಡಿಮೆ ಬೀಳಲ್ಲ, ಸೊ ಡಿಹೈಡ್ರೇಷನ್ ಆಗಲ್ಲ, ಬೇರೆ ರೀತಿಯಾದ ಕಾಂಪ್ಲಿಕೇಶನ್ಸು ಆಗಂಗಿಲ್ಲ. ಅವಾಗ ನಿಮ್ಮ ಬಾಡಿ ಎನರ್ಜೆಟಿಕ್ ಆಗಿರ್ತದ, ಸ್ವಲ್ಪ ಫೇಟಿಗ್ನೆಸ್, ನಾಸಿಯಾ ಎಲ್ಲ ಕಮ್ಮಿ ಆಗ್ತದ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಇದನ್ನು ಏನಂದ್ರೆ, ಯೂಶ್ವಲಿ pregnant ಆದ್ಮೇಲೆ ಫಸ್ಟ್ ಟ್ರೈಮೆಸ್ಟರ್ ಎಂಡಿಗೋ ಅಥವಾ ಸೆಕೆಂಡ್ ಟ್ರೈಮೆಸ್ಟರ್ ಸ್ಟಾರ್ಟಿಂಗ್ ಅಲ್ಲಿ ಕ್ರೇವಿಂಗ್ಸ್ ಸ್ಟಾರ್ಟ್ ಆಗ್ಬಿಡ್ತದ. ಸ್ಪೆಸಿಫಿಕ್ ಆಗಿ ಕೆಲವೊಂದು ಒಂದು ಫುಡ್ ಐಟಮ್ನ ಕ್ರೇವ್ ಮಾಡಕ್ ಸ್ಟಾರ್ಟ್ ಮಾಡ್ತದ ನಮ್ಮ ಬಾಡಿ. ಸೊ ಅವಾಗ ನಿಮ್ಮ ಬಾಡಿಗೆ ನಿಮ್ಮ ದೇಹ ಏನ್ ಕೇಳತ್ತದ ಅದ್ರ ಕಡೆ ಗಮನ ಕೊಡ್ರಿ. Because ಅದು ಜಸ್ಟ್ ಆ ಆಹಾರನ ಕ್ರೇವ್ ಮಾಡ್ತಾ ಇಲ್ಲ, ಆ ಆಹಾರದ ಮೂಲಕ ಏನ್ ನ್ಯೂಟ್ರಿಯೆಂಟ್ ಸಿಗ್ತದಲ್ಲ ನಿಮ್ಗೆ, ಆ ನ್ಯೂಟ್ರಿಯೆಂಟ್ನ ಕ್ರೇವ್ ಮಾಡ್ತಿರ್ತದ. So listen to your body. ಆ ನ್ಯೂಟ್ರಿಯೆಂಟ್ ಮೇ ಬಿ ನಿಮ್ಮ ಬಾಡಿಗೆ ಕಮ್ಮಿ ಆಗಿರಬಹುದು, ಆ ಡೆಫಿಷಿಯನ್ಸಿ ಇರಬಹುದು, ಅದಕ್ಕೆ ಅದ ನ್ಯೂಟ್ರಿಯೆಂಟನ್ನ ಪೂರೈಕೆ ಮಾಡ್ಕೊಳಕ ಆ ಆಹಾರನ ಅದು ನೆನ್ಸ್ಕೊತಿರ್ತದ. ಹಂಗಾಗಿ ಅದ ನ್ಯೂಟ್ರಿಯೆಂಟನ್ನ ಇನ್ಕ್ಲೂಡ್ ಮಾಡ್ಕೊಳಕ್ ಟ್ರೈ ಮಾಡ್ರಿ. ಯಾವ್ದೇ ಒಂದು ಫುಡ್ ಐಟಮ್ನ ನೀವು ಕ್ರೇವ್ ಮಾಡಕತ್ತಿದ್ರಂದ್ರ ಅದು ಆರೋಗ್ಯವಾಗಿರುವಂಥದ್ದು ಒಂದು ಆಹಾರದ ಮೂಲಕ ಆ ನ್ಯೂಟ್ರಿಯೆಂಟ್ನ ನಿಮ್ ಬಾಡಿ ಕೊಟ್ಟಾಗ ಅವಾಗ ಆ ಕ್ರೇವಿಂಗ್ ಸ್ಯಾಟಿಸ್ಫೈ ಆಗ್ತದ. ಲೈಕ್ ಈಗ ಜಂಕ್ ಫುಡೇ ನೀವು ಕ್ರೇವ್ ಮಾಡ್ಲತ್ತಿದ್ರ ಅಂದ್ರೂ ಅಲ್ಲೂ ಯಾವ್ದೋ ಒಂದು ನ್ಯೂಟ್ರಿಯೆಂಟ್ ಮಿಸ್ ಔಟ್ ಆಗ್ತಿರ್ತದ. ಸೊ ಆದಷ್ಟು ರೀಪ್ಲೇಸ್ ಮಾಡ್ಕೋರಿ. ಆ ಯಾವ ನ್ಯೂಟ್ರಿಯೆಂಟ್ ಅದರಿಂದ ನಂಗೆ ಸಿಕ್ತಿತ್ತು ಅದು ಆರೋಗ್ಯವಾದದ್ದು ಒಂದು ಫುಡ್ ಮುಖಾಂತರ ನಾನು ಹೇಗೆ ತಗೋಬಹುದು ಅಂತ. ಸೊ ಆದಷ್ಟು ಆರೋಗ್ಯವಾದದ್ದು, ಮನೆಯಲ್ಲಿ ಮಾಡಿರುವಂಥದ್ದನ್ನ, ಹೈಜಿನಿಕ್ ಆಗಿ ಪ್ರಿಪೇರ್ ಮಾಡಿರುವಂಥದ್ದನ್ನೇ ಪ್ರಿಫರ್ ಮಾಡ್ರಿ. ಅವಾಗ ನಿಮ್ಮ ಬಾಡಿಗೆ ಸಿಗ್ಬೇಕಾಗಿರೋ ನ್ಯೂಟ್ರಿಯೆಂಟು ಸಿಗ್ತದ, ನಿಮ್ದು ಪ್ರೆಗ್ನೆನ್ಸಿನೂ ಸೇಫ್ ಆಗಿರ್ತದ. ನೆಕ್ಸ್ಟ್ ಕ್ಲಬ್ಬಿಂಗ್ ಆಫ್ ನ್ಯೂಟ್ರಿಯೆಂಟ್ಸ್ ಅಂದ್ರೆ ಆಕ್ಚುಲಿ ಒಂದೊಂದ್ಸಲ ಒಂದು ನ್ಯೂಟ್ರಿಯೆಂಟ್ ಇನ್ನೂ ಒಂದು ನ್ಯೂಟ್ರಿಯೆಂಟ್ ಮೇಲೆ ಡಿಪೆಂಡ್ ಆಗಿರ್ತದ. ಹಂಗಂದ್ರ ಲೈಕ್ ಫಾರ್ ಎಕ್ಸಾಂಪಲ್ ನಿಮ್ ಬಾಡಿನಾಗ ವೈಟಮಿನ್ ಡಿ ಚೆನ್ನಾಗಿದ್ದಾಗ ಮಾತ್ರ ನೀವು ಏನೇ ಕ್ಯಾಲ್ಸಿಯಂ ಯುಕ್ತ ಆಹಾರ ತಗೊಂಡಿದ್ದು ಅದರಲ್ಲಿರುವಂಥ ಕ್ಯಾಲ್ಸಿಯಂ ಚೆನ್ನಾಗಿ ಅಬ್ಸಾರ್ಬ್ ಆಗ್ತದೆ. ಸೊ ವೈಟಮಿನ್ ಡಿ ಕಡಿಮೆ ಇತ್ತು ಅಂದ್ರೆ ಕ್ಯಾಲ್ಸಿಯಂ ಅಬ್ಸಾರ್ಪ್ಷನ್ ಕೂಡ ಚೆನ್ನಾಗಿ ಆಗಂಗಿಲ್ಲ. ಲೈಕ್ ನೀವು ಕ್ಯಾಲ್ಸಿಯಂ ಉಳ್ಳ ಆಹಾರ, ಡೈರಿ ಪ್ರಾಡಕ್ಟ್ಸ್ ಎಲ್ಲ, ಹಾಲು ಚೆನ್ನಾಗಿ ಕುಡಿಲತ್ತೀರಿ, ಪನೀರ್, ಈ ತರ ಕ್ಯಾಲ್ಸಿಯಂ ಇದ್ದದ್ದು ಚಲೋ ತಗೊಳತ್ತೀರಿ ಎಲ್ಲಾನು, ಆದ್ರೂ ಕ್ಯಾಲ್ಸಿಯಂ ನಿಮ್ಮ ದೇಹಕ್ಕೆ ಕೊರತೆ ಆಗ್ಲತ್ತದ, ಕಡಿಮೆ ಬೀಳತ್ತದ ಅಂದಾಗ ಮೇ ಬಿ ವೈಟಮಿನ್ ಡಿ ಕಮ್ಮಿ ಇರಬಹುದು. ಅದು ನೀವೆಲ್ಲ ಕ್ಯಾಲ್ಸಿಯಂ ಯುಕ್ತ ಆಹಾರ ತಗೊಂಡ್ರು ಅಬ್ಸಾರ್ಬ್ ಆಗಲಾಗ್ಯದ ಅದರ ಸಲುವಾಗಿ ಅಂತ ಅನ್ನೋದನ್ನ ತಿಳ್ಕೊಬೇಕಾಗ್ತದ. ಸೊ ಈ ರೀತಿ ಒಂದ್ರ ಮೇಲೆ ಒಂದು ನ್ಯೂಟ್ರಿಯೆಂಟು ಡಿಪೆಂಡ್ ಆಗಿರ್ತವೆ. ಸೊ ವೈಟಮಿನ್ ಡಿ ಚೆನ್ನಾಗಿದ್ದಾಗ ಮಾತ್ರ ಕ್ಯಾಲ್ಸಿಯಂ ಅಬ್ಸಾರ್ಪ್ಷನ್ ಚೆನ್ನಾಗಿರ್ತದ. ಮತ್ತು ಆಬ್ವಿಯಸ್ಲಿ ಪ್ರೆಗ್ನೆನ್ಸಿನಾಗ ಕ್ಯಾಲ್ಸಿಯಂ ಅಂತೂ ಚೆನ್ನಾಗಿ ಬೇಕೇ ಬೇಕು, ಮಗುವಿನ ಮೂಳೆಗಳು ಗಟ್ಟಿ ಆಗಕ, ಬೆಳವಣಿಗೆ ಎಲ್ಲ ಚಂದ ಆಗ್ಬೇಕಂತಂದ್ರ. ಸೊ ಇದ್ರ ಮೇಲೂ ಗಮನ ಕೊಡ್ರಿ. ಆಮೇಲೆ ಮ್ಯಾಗ್ನೀಷಿಯಂ ಚೆನ್ನಾಗಿದ್ದಾಗ ಮಾತ್ರ ವೈಟಮಿನ್ ಡಿ ಅಬ್ಸಾರ್ಪ್ಷನ್ ಎಲ್ಲ ಚಂದ ಆಗ್ತದ. ಸೊ ಒಂದ್ರ ಮೇಲೆ ಒಂದು ಡಿಪೆಂಡ್ ಆಗಿರೋ ಕಾರಣ ಆದಷ್ಟು ಎಲ್ಲಾ ನ್ಯೂಟ್ರಿಯನ್ಸ್ ಒಂದ್ ಸ್ವಲ್ಪ ಆದ್ರೂ ಪ್ರತಿಯೊಂದು ಆಹಾರದ ಮೂಲಕ ನಿಮಗೆ ಸಿಗೋ ಹಾಗೆ ನೋಡ್ಕೋರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ. ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಮತ್ತೆ ಕಮೆಂಟ್ ಮಾಡ್ರಿ ಹೆಂಗನಿಸ್ತು ಅಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.